ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನು ಒಂದು ಬಿಲ್ಲವ, ನಾನೊಂದು ಬಿಲ್ಲವ ಮಹಿಳೆ, ಅಥವಾ ನಾನು ಕೂಡ ಬಿಲ್ಲವ ಕೋಟಿ ಚೆನ್ನಯರ ವಂಶಸ್ಥರು ಅಂತ ನಾನು ಕೂಡ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಆದ್ರೆ ಬಿಲ್ಲವ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ನಾನೊಬ್ಳು ಹಿಂದೂ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಜಾತಿ ಉಳಿಬೇಕಿದ್ರೆ ಮುಖ್ಯ ಪ್ರಥಮತವಾಗಿ ಧರ್ಮ ಉಳಿಬೇಕು. ಧರ್ಮ ಉಳಿದ ನಂತರ ಜಾತಿ.
ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
पार्टी की बोलो भारत माता की।
ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎರಡು ಅವಧಿಗೆ ಸದಸ್ಯೆಯಾಗಿ ಒಂದು ಬಾರಿ ಮೇಯರ್ ಹುದ್ದೆಯನ್ನು ಅಲಂಕರಿಸಿದಂತ, ಪಕ್ಷದ ಅನೇಕ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸಿದಂತ ಶ್ರೀಮತಿ ಕವಿತಾ ಸನಿಲ್ ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಿ ವೈ ವಿಜಯೇಂದ್ರ ಇವರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಒಂದೇ ಒಂದೇ ಒಂದೇ. ಆತ್ಮೀಯ ಬಂಧುಗಳೇ, ಗಂಗಾಧರ್ ಪೂಜಾರಿ ಬಂಟ್ವಾಳ ಪುರಸಭೆಯ ಎರಡು ಬಾರಿ ಸದಸ್ಯರಾಗಿದ್ದಂತಹ ಗಂಗಾಧರ್ ಪೂಜಾರಿಯವರು
पार्टी की बोलो भारत माता की।
ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಎರಡು ಅವಧಿಗೆ ಸದಸ್ಯೆಯಾಗಿ ಒಂದು ಬಾರಿ ಮೇಯರ್ ಹುದ್ದೆಯನ್ನು ಅಲಂಕರಿಸಿದಂತ, ಪಕ್ಷದ ಅನೇಕ ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸಿದಂತ ಶ್ರೀಮತಿ ಕವಿತಾ ಸನಿಲ್ ಇವತ್ತು ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಬಿ ವೈ ವಿಜಯೇಂದ್ರ ಇವರ ಸಮ್ಮುಖದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಒಂದೇ ಒಂದೇ ಒಂದೇ. ಆತ್ಮೀಯ ಬಂಧುಗಳೇ, ಗಂಗಾಧರ್ ಪೂಜಾರಿ ಬಂಟ್ವಾಳ ಪುರಸಭೆಯ ಎರಡು ಬಾರಿ ಸದಸ್ಯರಾಗಿದ್ದಂತಹ ಗಂಗಾಧರ್ ಪೂಜಾರಿಯವರು ಇದೀಗ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಬಂಟ್ವಾಳ ಪುರಸಭೆಯ ಎರಡು ಅವಧಿಯ ಸದಸ್ಯ ಗಂಗಾಧರ ಪೂಜಾರಿ ಇದೀಗ ಕಾಂಗ್ರೆಸ್ಸಿನಿಂದ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ. ಇದೀಗ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಗೊಳ್ತಾ ಇದ್ದಾರೆ. ಬಂಟ್ವಾಳ ಪುರಸಭೆಯ ಎರಡು ಅವಧಿಯ ಸದಸ್ಯ ಗಂಗಾಧರ ಪೂಜಾರಿ ಇದೀಗ ಕಾಂಗ್ರೆಸ್ಸಿನಿಂದ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ.
ಪ್ರಥಮತಃವಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯನ್ನ ಸ್ಮರಿಸುತ್ತಾ, ಅದೇ ರೀತಿ ನಾರಾಯಣ ಗುರುಗಳನ್ನ, ಕೋಟಿ ಚೆನ್ನಯ್ಯರನ್ನ ಸ್ಮರಿಸುತ್ತಾ, ಅದೇ ರೀತಿ ನನ್ನ ರಾಜಕೀಯ ಗುರುಗಳಾದಂತಹ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರನ್ನ ನೆನೆಸುತ್ತಾ, ಈ ಸಮಾರಂಭದ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂತಹ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಜಿ ಅವರೇ, ಹಾಗೆ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಳರವರೇ, ಬಂಟ್ವಾಳ ಶಾಸಕರಾದಂತಹ ರಾಜೇಶ್ ನಾಯ್ಕರವರೇ, ಹಾಗೆ ನಮ್ಮ ಕೇಂದ್ರ ಬಿಂದು, ಇವತ್ತಿನ ಈ ವೇದಿಕೆಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಕ್ಯಾಪ್ಟನ್ ಗಣೇಶ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರೇ, ಹಾಗೆ ನನಗೆ ಕೇವಲ ತಮ್ಮದು ಶಿಸ್ತಿನ ಪಕ್ಷ ಅಂತೇಳಿ ನನಗೆ ಗೊತ್ತಿದೆ. ಹಾಗಿರುವಾಗ ನನಗೆ ಕೇವಲ ಮೂರು ನಿಮಿಷಗಳ ಅವಕಾಶವನ್ನ ಕೊಟ್ಟಿದ್ದೀರಿ. ಆದುದರಿಂದ ನಾನು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಎಲ್ಲರೂ ಕ್ಷಮಿಸಬೇಕು. ಹಾಗಿರುವಾಗ ವೇದಿಕೆಯಲ್ಲಿರತಕ್ಕಂಥ ಎಲ್ಲರ ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸುತ್ತಾ, ಅದು ಮಾತ್ರ ಅಲ್ಲ, ಬಿಜೆಪಿ ಪಕ್ಷದ ಇಲ್ಲಿ ಬಹಳಷ್ಟು ಕಾರ್ಯಕರ್ತರಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಅದೇ ರೀತಿ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು ಇದ್ದಾರೆ, ಅವರಿಗೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನ ಸಲ್ಲಿಸುತ್ತಾ, ಬಹುಶಃ ಈಗಾಗಲೇ ಪ್ರಸ್ತಾಪನೆ ಮಾಡಿದಾಗ ನನ್ನ ಬಗ್ಗೆ ಹೇಳಿದ್ರು, ಹಾಗಿರುವಾಗ ನಾನು ಅದನ್ನು ಮತ್ತೆ ತಮ್ಮ ಮುಂದೆ ಹೇಳಲಿಕ್ಕೆ ಹೋಗುದಿಲ್ಲ. ಈಗಾಗಲೇ ಜೆ ಡಿ ಎಸ್ ಪಕ್ಷದ ಅಕ್ಷಿತ್ ರವರು ಅವರನ್ನು ಕೂಡ ಸೇರಿಸಿಕೊಂಡು ಈಗಾಗಲೇ ಅವರು ಹೇಳಿದ್ದಾರೆ. ಆದುದರಿಂದ ನಿರಂತರವಾಗಿ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ನಾನು ಕೆಲಸ ಮಾಡಿದವಳು. ಆದ್ರೆ ಇವತ್ತು ಬಿಜೆಪಿಯವರ, ಅದು ಮಾತ್ರ ಅಲ್ಲ, ಮೋದಿಜಿಯವರ ತತ್ವ ಸಿದ್ಧಾಂತವನ್ನ ಒಪ್ಪಿಕೊಂಡು ನಾನಿವತ್ತು ಈ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕು ಅನ್ನೋದು ಕನಸನ್ನ ಹೊತ್ತು ನಾನಿವತ್ತು ಇಲ್ಲಿ ಈ ಪಕ್ಷಕ್ಕೆ ಬಹಳ ಸಂತೋಷದಿಂದ ಸೇರ್ಪಡೆಯಾಗಿದ್ದೇನೆ. ಆದ್ರೆ ಇಲ್ಲಿ ಸೇರುವ ಮೊದಲು ಯಾಕಂತ ಹೇಳಿದ್ರೆ ನನ್ನನ್ನು ರಾಜಕೀಯವಾಗಿ ಬೆಳೆಸಿದ್ದು ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು. ನಾನು ಅವ್ರ ಹತ್ರ ಒಂದು ಪರ್ಮಿಷನ್ ಕೇಳಲೇಬೇಕು. ಯಾಕಂತ ಹೇಳಿದ್ರೆ ನಾನು ಎರಡು ಸಾವಿರದ ಎರಡರಲ್ಲಿ ನನ್ನನ್ನ ಬಹುಶಃ ನಾನು ಸ್ಪೋ ಸ್ಪೋರ್ಟ್ಸ್ ಅಲ್ಲಿ ಇರುವುದರಿಂದ ನಂದು ಪ್ರತಿ ವಾರ ವಾರ ಪೇಪರಲ್ಲಿ ಫೋಟೋ ಬರ್ತಾ ಇತ್ತು. ಆಗಿರುವಾಗ ನನ್ನನ್ನು ಕರೆಸಿ ನಿನಗೆ ಮಹಾನಗರ ಪಾಲಿಕೆ ಚುನಾವಣೆಗೆ ನೀನು ನಿಲ್ಬೇಕು ಅಂತ ಹೇಳಿ ನನ್ನನ್ನ ಕರೆದು ತಂದವರು ಶ್ರೀ ಬಿ ಜನಾರ್ದನ್ ಪೂಜಾರಿ ಮತ್ತು ವಿಜಯ್ ಕುಮಾರ್ ಶೆಟ್ರು. ನಾನು ಆವಾಗ ಬೇಡ ಹೇಳಿದೆ, ನನಗೆ ಈ ರಾಜಕೀಯ ಎಲ್ಲ ಬೇಡ, ನನಗೆ ಪಾಲಿಟಿಕ್ಸ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ, ನಾನು ಸ್ಪೋರ್ಟ್ಸ್ ಅಲ್ಲಿ ಇರ್ತೇನಂತ. ಎರಡು ಮೂರು ಸಲ ಕರೆದಾಗಲೂ ನಾನು ಹೋಗಿ ವಾಪಸ್ ಬಂದವಳು, ರಾಜಕೀಯ ನನಗೆ ಬೇಡ ಅಂತೇಳಿ. ಆದ್ರೆ ನನ್ನನ್ನು ಕರೆದು ಅವರು ಸ್ಥಾನವನ್ನ ಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮ ಮುಂದೆ ನಿಂತಿರ್ಲಿಕ್ಕೆ ಬಹುಶಃ ಜನಾರ್ದನ್ ಪೂಜಾರಿ ಅವರು ರಾಜಕೀಯವಾಗಿ ನನ್ನನ್ನು ಬೆಳೆಸಿದವರು ಜನಾರ್ದನ್ ಪೂಜಾರಿ ಅವರು. ಹಾಗಿರುವಾಗ ಇವತ್ತು ನಾನು ಬಿಜೆಪಿ ಪಕ್ಷಕ್ಕೆ ಸೇರ್ತೇನೆ ಅನ್ನುವ ಮಾತನ್ನ ಯಾರಿಗೂ ಹೇಳಲಿಲ್ಲ. ಆದ್ರೆ ಯಾರಿಗೂ ಹೇಳದಿದ್ರೂ ಕೂಡ ನನ್ನ ಗುರುಗಳಾದಂಥ ಜನಾರ್ದನ್ ಪೂಜಾರಿ ಅವರಿಗೆ ಹೇಳಲೇಬೇಕು ಅಂತ ಹೇಳಿ ಇವತ್ತು ನಾನು ಅವರ ಮನೆಗೆ ಹೋಗಿ ಅವರ ಆಶೀರ್ವಾದವನ್ನ ಪಡೆದುಕೊಂಡು, ನಿನ್ಗೆ ಒಳ್ಳೇದಾಗ್ಲಿ, ಪರವಾಗಿಲ್ಲ ನೀನು ಹೋಗು, ಏನು ಬಿಜೆಪಿ ಅವರು ಮನುಷ್ಯರಲ್ವಾ, ಹೋಗು ಅನ್ನೋ ಮಾತು, ಏನು ತೊಂದರೆ ಇಲ್ಲ, ನಿನ್ನ ಜೀವನ ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ಸೊ ಅವರ ಆಶೀರ್ವಾದವನ್ನ ಪಡ್ಕೊಂಡು ನಾನಿವತ್ತು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಜೊತೆ ಬಹಳಷ್ಟು ಬಿಜೆಪಿ ಕಾರ್ಯಕರ್ತ ಮಿತ್ರರು ಕೂಡ ಆ, ಇದ್ರು. ಸೊ ನಾವು ನಾನು ಪೂಜಾರಿ ಅವ್ರ ಹತ್ರ ನಾವೆಲ್ಲ ಮಾತಾಡುವಾಗ ಬಹುಶಃ ಅವರು ತಂದೆ ಮಗಳ ಸಂಬಂಧ ರೀತಿ ಅವರು ಮಾತಾಡಿದ್ರು. ನಮಗೆ ಬಹಳಷ್ಟು ದುಃಖ ಆಯಿತು. ಆದ್ರೆ ಇವರು ನಮ್ಮ ಜೊತೆ ಬಂದವರ ಹತ್ರ ಕೂಡ ಅವರು ಹೇಳಿದ್ರು, ಅವರನ್ನು ಕಳಿಸ್ತಾ ಇದ್ದೇನೆ, ನೀವು ಜಾಗೃತೆಯಲ್ಲಿ ಅವರನ್ನು ನೋಡ್ಬೇಕು, ನಿಮ್ಮ ಪಕ್ಷದ ಜವಾಬ್ದಾರಿ ಅಂತ ಅವರ ಹತ್ರ ಹೇಳಿದ್ರು. ನಮ್ಮ ಪಕ್ಷದವರು ನಮ್ಮ ಜೊತೆಗೆ ಬಂದಿದ್ರು. ಹಾಗಿರುವಾಗ ನಿಮ್ಮ ಈ ಬಿಜೆಪಿ ಪಕ್ಷದ ವಿಚಾರಧಾರೆಗಳಿರ್ಬೋದು ಅಥವಾ ಜನಪರ ಕಾರ್ಯಕ್ರಮ ಇರ್ಬೋದು, ಅದಕ್ಕಿಂತಲೂ ಮುಖ್ಯವಾಗಿ ಸನಾತನ ಧರ್ಮ, ನಾನೊಂದು ಹಿಂದೂ ಅಂತ ಹೇಳಲಿಕ್ಕೆ ಆ ಧರ್ಮವನ್ನು ಒಪ್ಪಿಕೊಂಡು ನಾನಿವತ್ತು ಬಂದಿದ್ದೇನೆ. ಇತ್ತೀಚಿನ ಬೆಳವಣಿಗೆಗಳು ನಮಗೆ ಗೊತ್ತಿರ್ಬೋದು ಬಹಳಷ್ಟು. ನಾನು ಮಹಿಳೆಯಾಗಿ ಹೇಳಬೇಕಾಗಿದ್ರೆ ಬಹುಶಃ ನಿನ್ನೆ ಒಂದು ಹುಬ್ಬಳ್ಳಿಯಲ್ಲಿ ನಡೆದಂತಹ ವಿಚಾರ ಇರ್ಬೋದು, ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ನಡೆದಂಥ ವಿಚಾರ ಇರ್ಬೋದು, ಇದೆಲ್ಲ ಮನಸ್ಸಿಗೆ ಬಹಳಷ್ಟು ಬೇಸರ ಆಯಿತು ನನಗೆ. ಯಾಕಂತ ಹೇಳಿದ್ರೆ ನಾನು ಒಂದು ಮಹಿಳೆಯಾಗಿ ಯಾರೇ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು ಅಥವಾ ಹೋಮ್ ಮಿನಿಸ್ಟರ್ ಇರ್ಬೋದು, ಕೊಡುವಂತ ಏನು ಸ್ಟೇಟ್ಮೆಂಟ್ಗಳಿದೆ, ಅವರ ಮನೆಯಲ್ಲಿ ಆಗಿರ್ತಕ್ಕಂತಹ ಹೆಣ್ಣುಮಕ್ಕಳಿಗೆ ಆ ರೀತಿ ಆಗಿದ್ರೆ ಖಂಡಿತವಾಗಿ ಯಾರು ಅಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರಲಿಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಅದು ನನಗೆ ಬಹಳಷ್ಟು ಬೇಸರವಾಯಿತು. ಅದು ಮಾತ್ರ ಅಲ್ಲ, ಬಹುಶಃ ನಮಗೆ ಇವತ್ತು ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವ ಕನಸು ನಾವು ಹೊರಬೇಕಾಗಿದೆ. ನಮ್ಗೆ ಅದು ಅದನ್ನ ನಾವು ಮತ್ತೆ ಮೋದಿಜಿಯನ್ನ ಪ್ರಧಾನಮಂತ್ರಿ ಮಾಡುವ ಕರ್ತವ್ಯ ನಮ್ಮದೆಲ್ಲರಿದೆ. ಯಾಕಂತ ಹೇಳಿದ್ರೆ ಬಹುಶಃ ಈ ಸಲ ನಾವು ಹಾಕುವ ಏನು ಚುನಾವಣೆ ಇದೆ, ಈ ಸಲ ನಡೆಯುತ್ತಿರುವಂತಹ ಓಟ್ ಇದೆ, ಅದು ಬ್ರಿಜೇಶ್ ಚೌಟರಿಗೆ ಹಾಕುವಂತ ಓಟಲ್ಲ ಅಥವಾ ನರೇಂದ್ರ ಮೋದಿಗೆ ಹಾಕುವ ಓಟಲ್ಲ, ರಾಮನಿಗೆ ಹಾಕುವ ಓಟು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಬಹಳಷ್ಟು ಹಿಂದೂಗಳ ಬಹಳಷ್ಟು ದಿನಗಳ ಕನಸು, ಬಹಳಷ್ಟು ದಿನಗಳಿಂದ ನಾನು ಒಂದು ಹಿಂದೂವಾಗಿ ನಾನು ಬಹಳಷ್ಟು ದೈವಿ ಭಕ್ತೆ, ದೈವ ದೇವರುಗಳನ್ನ ನಂಬುವಳು, ನಾನು ಕೂಡ ಪ್ರತಿನಿತ್ಯ ರಾಮನನ್ನ ಪೂಜಿಸುವವಳು. ಹಾಗಿರುವಾಗ ಒಂದು ನಮ್ಮ ಧರ್ಮ ಉಳಿಬೇಕು. ಅದು ಮಾತ್ರ ಅಲ್ಲ, ಇವತ್ತು ನಾವು ಬಹಳಷ್ಟು ಸಮಯದಿಂದ ಒಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ಬೇಕು ಅನ್ನುವ ನಮ್ಮ ಇಚ್ಛೆ ಏನಿದೆ ಅದನ್ನು ಇವತ್ತು ಮೋದಿಜಿಯವರು ಮಾಡಿದ್ದಾರೆ. ಆದುದರಿಂದ ಅದಕ್ಕೆ ನಾವೆಲ್ಲ ಹಿಂದೂಗಳು ಎಷ್ಟು ಕೃತಜ್ಞತೆ ಸಲ್ಲಿದ್ರು, ನಾವಿನ್ನೊಂದು ಎಷ್ಟು ವರ್ಷ ಓಟು ಹಾಕಿದ್ರು ಕೂಡ ಅದಕ್ಕೆ ಸರಿಸಮಾನ ಆಗ್ಲಿಕ್ಕೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದು ಮಾತ್ರ ಅಲ್ಲ, ಬಹುಶಃ ಇಲ್ಲಿ ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿಂತಿರುವಂತ ಎರಡು ಅಭ್ಯರ್ಥಿಗಳು, ಒಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಬಿಜೆಪಿ ಪಕ್ಷದ ಅಭ್ಯರ್ಥಿ. ನಾನು ಇಬ್ಬರನ್ನು ತುಲನೆ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ನಾನು ರಾಜಕೀಯದಲ್ಲಿ ಹೊಸಬಳಲ್ಲ, ಇಪ್ಪತ್ತೆರಡು ವರ್ಷ ಬಹಳಷ್ಟು ರಾಜಕೀಯವನ್ನು ನಾನು ನೋಡಿ ಬಂದವಳು. ಹಾಗಿರುವಾಗ ಇಬ್ಬರನ್ನು ತುಲನೆ ಮಾಡಿದಾಗ ನನಗೆ ಅನಿಸಿದ್ದು ಬ್ರಿಜೇಶ್ ಚೌಟ, ನಾವಿವತ್ತು ನಾನು ನಿಮ್ಮ ಮುಂದೆ ಇಷ್ಟೊಂದು ಜೋರಾಗಿ ಅಥವಾ ಇಷ್ಟೊಂದು ಜನರನ್ನ ಸೇರಿಸಿಕೊಂಡು ನಾನು ಮಾತಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಗೆ ದೇಶದಲ್ಲಿ ಗಡಿ ಕಾಯುವಂತಹ ಸೈನಿಕರಿಂದ ನಾವೆಲ್ಲ ಇಷ್ಟು ಖುಷಿಯಲ್ಲಿದ್ದೇವೆ. ಏನು ಯಾವುದೇ ಒಂದು ಹೆದರಿಕೆ ಇಲ್ಲದೆ ನಾವೆಲ್ಲರೂ ಇಲ್ಲಿ ಕೂತಿದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಸೈನಿಕ ಕಾರಣ. ಹಾಗಿರುವಾಗ ಎರಡು ಅಭ್ಯರ್ಥಿಗಳನ್ನ ನೋಡಿದಾಗ ಆ ದೇಶದಲ್ಲಿ ಇವತ್ತು ನಮ್ಮ ರಾಷ್ಟ್ರವನ್ನು ಕಾದಂತ, ಅದು ಏನೇ ಇರಲಿ ಟೀಕೆ ಟಿಪ್ಪಣಿಗಳು ಬಂದೇ ಬರ್ತದೆ. ಏಳು ವರ್ಷ ಮಾಡಿ ಬಂದ್ರು, ಐದು ವರ್ಷ ಮಾಡಿ ಬಂದ್ರು ಅಂತೇಳಿ ಏನೇ ಇರ್ತದೆ. ಆದ್ರೆ ಏ ಯಾರು ಹೇಳ್ತಾರೆ ನೋಡಿ, ಹೇಳುವವರು ಒಂದು ದಿನ ಹೋಗಿ ಆ ಬಾರ್ಡರ್ ಅಲ್ಲಿ ಹೋಗಿ ನಿಲ್ಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ದಿನ ಅಥವಾ ನಿಮ್ಮ ಮಕ್ಕಳನ್ನ ಕಳಿಸ್ತೀರಾ? ಇಲ್ಲ. ಹಾಗಿರುವಾಗ ಇವತ್ತು ಸೈನಿಕನಿಗೆ ನಾವು ಸಪೋರ್ಟ್ ಮಾಡಬೇಕಾಗಿದೆ. ಆದುದರಿಂದ ಇವತ್ತು ಬ್ರಿಜೇಶ್ ಚೌಟ, ಕ್ಯಾಪ್ಟನ್ ಬ್ರಿಜೇಶ್ ಚೌಟರನ್ನು ಇವತ್ತು ಉತ್ತಮ ಅಭ್ಯರ್ಥಿ, ಅವರಿ ಅವರಿಗೆ ನಾವೆಲ್ಲರೂ ಕೂಡ ಮತ ಕೊಡಬೇಕು. ಅಥವಾ ಅವರನ್ನ ನೋಡಿ ನಾವಿವತ್ತು ಸೈನಿಕನಾಗಿ ಅವರು ಇಲ್ಲಿ ಇದ್ದಾರೆ. ಹಾಗೂ ಆದುದರಿಂದ ನಮ್ಮ ರಾಷ್ಟ್ರಕ್ಕೆ ಏನು ಮೋದಿಜಿಯವರು ಸೈನಿಕರಾಗಿ ನಿಂತಿದ್ದಾರೋ ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು ಬ್ರಿಜೇಶ್ ಚೌಟಾರ್ ಅವರು ಸೈನಿಕರಾಗಿ ನಿಲ್ತಾರೆ ಅನ್ನುವ ಧೈರ್ಯ ವಿಶ್ವಾಸ ನನಗಿದೆ. ಯಾಕಂತ ಹೇಳಿದ್ರೆ ಒಂದು ಸೈನ್ಯಕ್ಕೆ ಸೇರುವಾಗ ಯಾರಿಗೂ ಕೂಡ ಆಶೆ ಆಕಾಂಕ್ಷೆ ಹೆಂಡತಿ ಮಕ್ಕಳು ಏನು ಬೇಡ ಅಂತ ಹೇಳಿ ಜೀವದ ಅಡವಿಟ್ಟು ಅವರು ಇವತ್ತು ಸೈನ್ಯಕ್ಕೆ ಸೇರುವುದು ತಮ್ಗೆಲ್ರಿಗೂ ಗೊತ್ತಿದೆ. ಹಾಗಿರುವಾಗ ಇವತ್ತು ನನಗೆ ಏನೂ ಬೇಡ ಅಂತ ಹೇಳ್ಕೊಂಡು ಸೈನ್ಯಕ್ಕೆ ಸೇರಿ ಇವತ್ತು ಸೈನಿಕನಾಗಿ ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ. ಅವರನ್ನ ನಾವು ಗೆಲ್ಲಿಸುವಂತ ಕೆಲಸವನ್ನ ಮಾಡ್ಬೇಕು. ಅದು ಮಾತ್ರ ಅಲ್ಲ, ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಾನು ಒಂದು ಬಿಲ್ಲವ, ನಾನೊಂದು ಬಿಲ್ಲವ ಮಹಿಳೆ, ಅಥವಾ ನಾನು ಕೂಡ ಬಿಲ್ಲವ, ಕೋಟಿ ಚೆನ್ನಯರ ವಂಶಸ್ಥರು ಅಂತ ನಾನು ಕೂಡ ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಆದ್ರೆ ಬಿಲ್ಲವ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ನಾನೊಬ್ಳು ಹಿಂದೂ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಜಾತಿ ಉಳಿಬೇಕಿದ್ರೆ ಮುಖ್ಯ ಪ್ರಥಮತವಾಗಿ ಧರ್ಮ ಉಳಿಬೇಕು, ಧರ್ಮ ಉಳಿದ ನಂತರ ಜಾತಿ ಅನ್ನೋ ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆದುದರಿಂದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಬಹಳಷ್ಟು ಇನ್ನು ಮಾತಾಡಿದ್ರೆ ಜಾಸ್ತಿ ಹೋಗ್ತದೆ. ಆದುದರಿಂದ ವೇದಿಕೆಯಲ್ಲಿ ಮಾತಾಡ್ಬೋದಾ? ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬಹುಶಃ ಯಾವತ್ತೂ ಪಕ್ಷಕ್ಕೆ ತಲೆ ಕೆಳಗೆ ಹಾಕುವಂತ ಕೆಲಸ ಯಾವತ್ತೂ ಮಾಡಿಲ್ಲ. ಅದೇ ರೀತಿ ತಮ್ಮ ಪಕ್ಷದಲ್ಲೂ ಕೂಡ ಸಾಮಾನ್ಯರ ಸಾಮಾನ್ಯ ಕಾರ್ಯಕರ್ತೆಯಾಗಿ ಪಕ್ಷವನ್ನ ಕಟ್ಟಿಸುವ ಕಟ್ಟುವ ಕೆಲಸವನ್ನ ನಾನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಇವತ್ತು ನಾನು ಬಹಳ ಸರಿಯಾದ ಸಮಯದಲ್ಲಿ ಈ ಪಕ್ಷಕ್ಕೆ ಸೇರಿದ್ದೇನೆ ಅನ್ನುವ ಒಂದು ಸಂತೋಷ ನನಗಿದೆ. ಯಾಕಂತ ಹೇಳಿದ್ರೆ ಸರ್ಕಾರ ಇವತ್ತು ಕಾಂಗ್ರೆಸ್ ಇರೋದು, ನನಗೆ ನಾಳೆ ಕವಿತಾ ಸನಿಲ್ ಅಲ್ಲಿ ಅವರ ಅಧಿಕಾರದ ಆಸೆಗೆ ಅಲ್ಲಿ ಬಿಜೆಪಿಗೆ ಸೇರಿದ್ರು ಅಂತ ಯಾರು ಹೇಳಲಿಕ್ಕಿಲ್ಲ. ಇವತ್ತು ಸರ್ಕಾರ ಅಧಿಕಾರದಲ್ಲಿ ಇದ್ರೂ ಕೂಡ ನಾನು ಪಕ್ಷ ಸಿದ್ಧಾಂತವನ್ನು ಒಪ್ಪಿಕೊಂಡು ನಾನೊಂದು ಹಿಂದೂ ಅಂತ ಹೇಳ್ಕೊಂಡು ಇವತ್ತು ನಮ್ಮ ಧರ್ಮ ಉಳಿಬೇಕು ಅನ್ನುವ ಇಚ್ಛೆಯಿಂದ, ಅದು ಮಾತ್ರ ಅಲ್ಲ, ಇತ್ತೀಚೆಗೆ ಬೇರೆ ಬೇರೆ ರೀತಿ ಹೇಳಲಿಕ್ಕೆ ಹೋದ್ರೆ ಬಹಳಷ್ಟು ಇದೆ, ಪಾಕಿಸ್ತಾನ ಜಿಂದಾಬಾದ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಬಹಳಷ್ಟು ವಿಚಾರಗಳು ಮನಸ್ಸಿಗೆ ನನಗೆ ಬಹಳಷ್ಟು ಬೇಸರ ಆಗಿದೆ. ಆದುದರಿಂದ ಇದನ್ನೆಲ್ಲ ಸಹಿಸಿಕೊಂಡು ಇವತ್ತು ನಾನು ಭಾರತೀಯ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೇನೆ, ಬಹಳ ಸಂತೋಷದಿಂದ ಸೇರ್ಪಡೆಯಾಗಿದ್ದೇನೆ. ಅದು ಮಾತ್ರ ಅಲ್ಲ, ಪಕ್ಷಕ್ಕೆ ಯಾವುದೇ ರೀತಿಯ ಏನು ಕಾಂಗ್ರೆಸ್ ಅಲ್ಲಿದ್ದೆ ಅದೇ ರೀತಿ ಪಕ್ಷಕ್ಕೆ ಯಾವುದೇ ರೀತಿಯ ಮುಜುಗರ ಅಥವಾ ಯಾವುದೇ ರೀತಿಯ ನನ್ನಿಂದ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಪಕ್ಷವನ್ನ ಬಲಪಡಿಸ್ತೇನೆ. ತಮ್ಮೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಅಣ್ಣಂದಿರು, ತಮ್ಮಂದಿರು, ಅಕ್ಕಂದಿರು, ತಂಗಿಯಂದಿರು ಎಲ್ಲರ ಆಶೀರ್ವಾದವನ್ನ ಪಡ್ಕೊಂಡು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಮಗದೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ.
ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. ಚುನಾವಣೆ ಸಂದರ್ಭದಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿನ ಸೇರಿರ್ತಕ್ಕಂಥ ಶ್ರೀಮತಿ ಕವಿತಾ ಸನಿಲ್ ರವರನ್ನ ಬಹಳ ಹೃತ್ಪೂರ್ವಕವಾಗಿ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಮತ್ತೊಮ್ಮೆ ಅವರನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಅವರು ಬಯೋಡಾಟನ ಕೇಳ್ತಾ ಇದ್ದೆ. ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಯಾರ್ದು ಕೂಡ ಬಯೋಡಾಟ ಅಷ್ಟು ಇರೋದಕ್ಕೆ ಸಾಧ್ಯ ಇಲ್ಲ. ಐವತ್ತೆಂಟು ಗೋಲ್ಡ್ ಮೆಡಲು, ಹದಿನೆಂಟು ಸಿಲ್ವರ್ ಮೆಡಲ್ಲು, ಆ, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನು ಹೊತ್ತು ಇಲ್ಲಿ ಮೇಯರ್ ಆಗಿ ಅವ್ರದ್ದೇ ಆದಂಥ ಒಂದು ಶಕ್ತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವರ ಜೊತೆ ಜೊತೆಯಲ್ಲಿ ಇವತ್ತು ಗಂಗಾಧರ್ ಪೂಜಾರಿ ಅವರು, ಅವರು ಕೂಡ ಎರಡು ಬಾರಿ ಕಾರ್ಪೊರೇಟರ್ ಆಗಿ ಸೇವೆ ಸಲ್ಲಿಸಿರ್ತಾರೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಿರ್ತಕ್ಕಂಥದ್ದು ತುಂಬಾ ಸಂತೋಷ ತಂದುಕೊಟ್ಟಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ವಾಗತನ ಕೋರ್ತಾ.